ಸ್ನೇಹಿತರೆ, ನಾನು ಕಳೆದ ಲಾಗಲ್ಲಿ ಒಂದು ನಮ್ಮ ಕೊಡಸೆ ಕುಟುಂಬದ ಒಂದು ಮನೆ, ಏನು ಕರೆನಾಯಕರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮನೆಯನ್ನು ತೋರಿಸಿದ್ದೆ. ಅದನ್ನ ಹೊರಭಾಗದಲ್ಲಿ ತೋರಿಸಿ ಒಂದು ವಿವರಣೆನ ಕೊಟ್ಟಿದ್ದೆ ನಾನು. ಈ ಕುಟುಂಬದ ಒಂದು ಮನೆ ಈ ತರ ಇದೆ, ಈ ತರ ಈ ಕುಟುಂಬಕ್ಕೆ ಸಂಬಂಧಪಟ್ಟವ್ರು ಈ ತರ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಸಂಬಂಧಪಟ್ಟಿರೋ ಮನೆ ಇಷ್ಟು ವರ್ಷದ್ದು 1965ನೇ ಇಸ್ವಿಯಲ್ಲಿ ಕಟ್ಟಿರ್ತಕ್ಕಂಥ ಮನೆಯನ್ನು ತೋರಿಸಿದ್ದೆ. ಬಟ್ ಒಂದು 3-4 ಟೈಮ್ ನಾನು ಇಲ್ಲಿಗೆ ಬಂದಾಗ ಈ ಮನೆಯ ಎಲ್ಲ ಲಾಕ್ಗಳು ಹೊರಭಾಗದಲ್ಲಿ ಒಳಭಾಗದಲ್ಲಿ ಲಾಕ್ ಆಗಿರೋದನ್ನ ಕೇಳ್ಪಟ್ಟಿದ್ದೆ. ಈಗ ಸಣ್ಣದೊಂದು ಮನೆಯ ಸದಸ್ಯರಲ್ಲಿ ಒಂದು ಸಣ್ಣದೊಂದು ನನಗೆ ಮಾಹಿತಿ ಪ್ರಕಾರ ನನಗೆ ಈ ನಮ್ಮ ಚಿಕ್ಕಪ್ಪನವರ ಮನೆ ಇನ್ನು ಕಟ್ಟಡ ಇನ್ನು ನಿರ್ಮಾಣಗೊಳ್ತಾ ಇದೆ. ಆ ಕಟ್ಟಡದ ಮುಖಾಂತರ ಒಳಗಡೆ ಹೋಗ್ಬೋದು ಅನ್ನೋದನ್ನ ಒಂದು ಹೇಳಿದ್ರು ನನಗೆ. ಅಂದ್ರೆ ಒಂದು ನಮಗೆ ಈ ವಿಡಿಯೋ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ, ಒಂದು ಕೀ ಕೊಟ್ಟಿದ್ದಾರೆ. ಆ ಕೀನ ನಾನು ಬಳಸ್ಕೊಂಡ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ಈ ಮನೆಯ ನನ್ನ ಕೈಯಲ್ಲಿ ಎಷ್ಟಾಗತ್ತೆ ಅಷ್ಟು ಸಾಧ್ಯವಾದಷ್ಟು ನಾನು ಈ ಮನೆಯ ಒಂದು ಒಳಚಿತ್ರವನ್ನು ತೋರಿಸ್ತೇನೆ. ಹಳೆ ಕಾಲದ ಕಂಬಗಳು, ಮರದ ಹಲಗೆಗಳು, ಏಣಿ, ವಿಸ್ತಾರವಾದ ಒಂದು ಜಗುಲಿ, ಆಮೇಲೆ ಚೌಕಿ ಮನೆ, ಆಮೇಲೆ ನೀರ್ ಬೀಳುವಂತದ್ದೊಂದು ಸುತ್ತ ಬಾವಂತಿ ಮನೆ ಅಂತ ಏನ್ ಹೇಳ್ತಾರೆ ಆ ಜಾಗ. ಈಗೆಲ್ಲ ಒಳಗಡೆ ಯಾವ ರೀತಿ ಮಾಡ್ಕೊಂಡಿದ್ದಾರೆ ಅವರು, ಅಂದ್ರೆ ಸ್ವಲ್ಪ ಬದಲಾವಣೆಗಳಾಗಿದೆ. ಹಳೆ ಕಾಲದ ಸ್ಥಿತಿನೇ ಅಲ್ಲಿ ಇಲ್ಲ, ಸ್ವಲ್ಪ ಬದಲಾವಣೆಗಳಾಗಿದೆ. ಬಟ್ ಮೂಲ ಮನೆ ಅಂತ ಏನಿದೆ, ಮಧ್ಯಭಾಗದ ಮನೆ ಬಂದ್ಬಿಟ್ಟು ಇನ್ನೂ ಸಹಿತನು ಹಾಗೆ ಇದೆ. ಆ ಕಂಬಗಳು, ಆಮೇಲೆ ಸುಮಾರು ನನಗೆ ನಾನ್ ಕೇಳ್ಪಟ್ಟಿರೋ ಪ್ರಕಾರ ನಮ್ಮ ಹಳೆಯ ಮನೆ ಕೆಳಭಾಗದಲ್ಲಿ ಇತ್ತಂತೆ ಫಸ್ಟ್. ಈ ಮನೆ ಒಂದ್ ಸ್ವಲ್ಪ ಮೇಲ್ಭಾಗದಿದೆ ರಸ್ತೆಯಲ್ಲಿ, ಕೆಳಭಾಗದಲ್ಲಿ ಇತ್ತಂತೆ. ಅಲ್ಲಿಂದ ತಗೊಂಡ್ ಬಂದಿರುವಂತ ಕಂಬಗಳು ಸುಮಾರು ಎಷ್ಟೋ ಹತ್ತತ್ತು ಜನ ಒಂದು 150-200 ವರ್ಷದ ಹಿಂದಿನ ಮರದ ಕೆತ್ತನೆಯನ್ನು ಮಾಡಿ ಸಹಿತ ಹಾಕಿದ್ದಾರೆ ಅನ್ನೋದನ್ನ ನಾನು ಕೇಳಿದ್ದೀನಿ. ಆ ಒಂದು ಸುಂದರವಾದ ಚಿತ್ರನ ನಿಮ್ ಮುಂದೆ ತೋರಿಸ್ಬೇಕು ಅಂತ ನಾನು ತುಂಬಾನೇ ಖುಷಿಯಿಂದ ಕಳೆದ ತುಂಬಾ ದಿನಗಳಿಂದ ಯೋಚನೆ ಮಾಡ್ತಾ ಇದ್ದೆ. ಬಟ್ ಇವತ್ತೊಂದು ಅವಕಾಶ ಸಿಕ್ಕಿದೆ. ಬನ್ನಿ ಒಳಗಡೆ ಹೇಗಿದೆ ನೋಡೋಣ. ಇದು ನಮ್ಮ ಚಿಕ್ಕಪ್ಪನವರು ಸಾಗರದಲ್ಲಿ ಶಿಕ್ಷಕರಾಗಿ ವೃತ್ತಿ ಸಲ್ಲಿಸ್ತಾ ಇದ್ದಾರೆ. ಅವರು ಇಲ್ಲಿ ಬಂದು ಇದ್ದಾಗ ಅವರ ತೋಟದ ಕೆಲಸಗಳನ್ನ ಮಾಡಿಸ್ಲಿಕ್ಕೆ ಬಂದಾಗ ಹಬ್ಬ ಹರಿದಿನಗಳಲ್ಲಿ ಬಂದು ವಾಸ ಇರ್ಲಿಕ್ಕೆ, ಅವರು ಆಚರಣೆಗಳನ್ನ ಮಾಡ್ಲಿಕ್ಕೆ ವಾಸ ಇರ್ಲಿಕ್ಕೆ ಕಟ್ಟಿಕೊಂಡಂತ ಒಂದು ಮನೆ. ಸೊ welcome to Kodase ಕುಟುಂಬದ ಮನೆಗೆ. ಇದು ಕೊಡಸೆ ಕುಟುಂಬದ ಮನೆ. ಯಾರು ಇಲ್ಲದ ಒಂದು ಪರಿಸ್ಥಿತಿ, ಮನೆ ಸ್ವಲ್ಪ ಶುಚಿತ್ವ ಇಲ್ಲ. ಸೊ ಬರ್ತಾರವರು, ಬಂದಾಗ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಲ್ಲಿ ವಾಸ ಇರ್ತಾರೆ. ಪ್ರತಿ ಒಂದು ಹಬ್ಬಗಳನ್ನು ಇಲ್ಲೇ ಆಚರಣೆ ಮಾಡೋದು, ಎಷ್ಟೇ ಹೊರಗಡೆಯವರಿದ್ರು ಸಹಿತ ಇಲ್ಲೇ ಆಚರಣೆ ಮಾಡೋದು. ಈ ಜಾಗದಲ್ಲಿ ಒಂದು ಬಾಗಿಲಿತ್ತು ಫಸ್ಟ್, ಈ ಗೋಡೆಯಲ್ಲಿ ಒಂದು ಬಾಗಿಲಿತ್ತು. ಆ ಬಾಗಿಲನ್ನ ಕ್ಲೋಸ್ ಮಾಡಿದ್ದಾರೆ, ಯಾಕಂದ್ರೆ ಹಿಂಭಾಗದಲ್ಲಿ ಒಂದು ಮನೆನ ಕಟ್ಕೊಂಡಿದ್ದಾರೆ ಹಿಂಭಾಗದಲ್ಲಿ. ಆ ಮನೆ ಯಾರ್ದು ಅಂತ ಆಮೇಲೆ ತೋರಿಸ್ತೀನಿ. ಆ ಮನೆ ಕಂಪ್ಲೀಟ್ ಲಾಕ್ ಆಗಿದೆ ಇವಾಗ. ಅವರು ಮೈಸೂರಿನಲ್ಲಿದ್ದಾರೆ.
ಸೊ ಅವರು ಸಹಿತ ಇಲ್ಲಿ ವಾಸ ಇರ್ತಾರೆ. ಸೊ ಈ ಭಾಗದಲ್ಲಿ ಒಂದು ವಾಸ್ತು ಬಾಗಿಲಿತ್ತು ಈ ಭಾಗದಲ್ಲಿ. ಈ ವಾಸ್ತು ಬಾಗಿಲು ಸಹಿತ ಇವಾಗ ಈ ತರ ಮಾರ್ಪಟ್ಟಿದೆ. ಸೊ ಈ ಮನೆ ಕಂಪ್ಲೀಟ್ ಆಗಿ ಕಂಬಗಳಿಂದ ನಿರ್ಮಿತವಾದಂತ ಮನೆ, ಕಂಬಗಳಿಂದನೇ ಅವಾಗಿನ ಕಾಲದ ಹಳೆಯ ಮನೆ. ಕಂಪ್ಲೀಟ್ ಕಂಬ, ಏನ್ ಪಿಲ್ಲರ್ ಹಾಕ್ಬಿಟ್ಟು ಏನ್ ಸ್ಲ್ಯಾಬ್ ಹಾಕ್ತೀರಾ ಅದೇ ತರದ ಕಂಬದ ಮನೆ ಇದು. ನೋಡಿ, ಪ್ರತಿ ಒಂದು ಮೂಲೆಯಲ್ಲೂ ಕಂಬಗಳೆಲ್ಲ ಮುಚ್ಚಿದರೆ ಈ ತರ ತೊಲೆಗಳನ್ನ ಕೊಡ್ಲಿಕ್ಕೆ ಒಂದೊಂದು ಪಿಲ್ಲರ್ ಇದೆ ಇಲ್ಲಿದೆ ನೋಡಿ. ಮರದ ತಳಿ ಇದು. ಇವಾಗಿನ ಕಾಲದಲ್ಲಿ ಏನ್ ಕಿಟಕಿಗಳನ್ನ ಮಾಡ್ತೀರಾ ನೀವು ಸ್ಲೈಡಿಂಗು ಮತ್ತೆ ಕಬ್ಬಣನ ಬಳಸ್ಬಿಟ್ಟು, ಅವಾಗ ಮಾಡಿರ್ತಕ್ಕಂಥ ಕಿಟಕಿ ಇದು. ಕಂಪ್ಲೀಟ್ ಮರದಲ್ಲೇ ಮಾಡಿರುವಂಥದ್ದು. 1965ನೇ ಇಸ್ವಿಯಲ್ಲಿ ಕಟ್ಟಿರ್ತಕ್ಕಂಥ ಮನೆ ಇದು. ಸೊ ಈ ಮನೆಯ ನಾನು ಎಂಟ್ರಿ ಆ ಕಡೆಯಿಂದ ಕೊಟ್ಟಿರೋದ್ರಿಂದ ಮಧ್ಯಭಾಗದಿಂದನೇ ಎಂಟ್ರಿ ಕೊಟ್ಟಿದ್ದೀನಿ. ಸೊ ಮನೆಯ ಮುಂಭಾಗ ಇದೊಂದು ಹಾಲ್, ಇದು ವಿಸ್ತೀರ್ಣವಾದ ಜಗಲಿ. ನಮ್ಮ ಮುತ್ತಜ್ಜನವರು ವಾಸ ಇದ್ದ ಮನೆ, ಕೊಡಸೆ ಕರಿನಾಯಕರ ಕುಟುಂಬ. ತುಂಬಾ ದೊಡ್ಡ ಮನೆ, ಎಲ್ಲ ಹಂಚಿನ ಮನೆ ಇದು. ಪಕಾಸಿ ಮತ್ತೆ ರೀಪನ್ನ ಹಾಕ್ಬಿಟ್ಟು ಮಾಡಿರ್ತಕ್ಕಂಥ ಮನೆ. ಸೊ ಇದ್ರ ಬಗ್ಗೆ ನಾನು ಮತ್ತೆ ವಿಸ್ತರಣೆ ಕೊಡ್ತೀನಿ ವಿವರಣೆನ. ಸೊ ಈ ಮುಂಭಾಗನ ನಾನು ತೋರಿಸ್ತೀನಿ. ಇಲ್ಲೊಂದು ಬಾಗಿಲಿದೆ. ಈ ಮನೆಯ ಚಿತ್ರಣ ಇದು. ಇದು ಬಾವಂತಿ ಅಂದ್ರೆ ಇಲ್ಲಿ ಮಧ್ಯಭಾಗದಲ್ಲಿ ಓಪನ್ ಇದು, ಸುತ್ತ ಓಪನ್ ಇದು. ಒಂದ್ ಸೆಕೆಂಡು, ಸುತ್ತ ಓಪನ್ನು, ಇಲ್ಲಿ ನೀರ್ ಬೀಳತ್ತೆ ನೋಡಿ. ಇದು ಚಿತ್ರಣ ಇದು. ಸೊ ಸುತ್ತ ಬಾವಂತಿ ಮನೆ ಅಂದ್ರೆ ಇದೆ. ಇಲ್ಲಿ ನೀರ್ ಬೀಳತ್ತೆ, ಈ ಜಾಗದಲ್ಲಿ ನೀರ್ ಸಪ್ಲೈ ಆಗತ್ತೆ, ಪಾಸ್ ಆಗತ್ತೆ. ಇಲ್ಲಿ ಒಂದು ಕಂಡಿದೆ ನೋಡಿ, ಇಲ್ಲಿ ಪಾಸ್ ಆಗತ್ತೆ ನೀರು, ಹೊರಭಾಗಕ್ಕೆ ಹೋಗುತ್ತೆ. ಸೊ ಇದು ಸುತ್ತ ಭವಂತಿ ಮನೆ, ಈ ಮನೆ ಸುತ್ತ ಭವಂತಿ ಮನೆ. ಆ ಜಾಗದಲ್ಲಿ ಏನ್ ಸ್ಲ್ಯಾಬ್ ಹಾಕಿದ್ದಾರೆ, ಇಲ್ಲೂ ಸಹಿತ ಒಂದು ಚೌಕಿ ಇತ್ತು ಅವಾಗಿನ ಕಾಲದ್ದು. ನಮ್ಮ ಈ ಮನೆಯ ಮುಖ್ಯ ಚೌಕಿ ಅಂದ್ರೆ ಇದೆ. ಇದೇನು ಎರಡು ರೂಮ್ ಇದೆಯಲ್ಲ ಇದು, ಈ ಎರಡು ರೂಮೇ ಮುಖ್ಯ ಚೌಕಿ ಇದು. ಚೌಕಿ ಮನೆ ಅಂದ್ರೆ ಇದೆ. ನಾನು ನಿಮಗೊಂದು ಅವಾಗಲೇ ಹೇಳಿರೋ ಪ್ರಕಾರ ಸುಮಾರು 150ರಿಂದ 200 ವರ್ಷದ ಹಳೆಯ ಒಂದು ಇದು ಬರಣಿಗೆ ಮರದಲ್ಲಿ ಮಾಡಿರ್ತಕ್ಕಂಥ ಕಂಬ ಅಂತಿದು. ಈ ಕಂಬ ಏನಿದೆ, ಎರಡು ಕಂಬ ಇದೆ ಇಲ್ಲಿ, ಬರಣಿಗೆ ಮರ ಅಂತ ಹೇಳ್ತಾರೆ ಈ ಭಾಗದಲ್ಲಿ. ಆ ಮರದಲ್ಲಿ ಮಾಡಿರ್ತಕ್ಕಂಥ ಕಂಬ ಕೆತ್ತನೆ ನೋಡಿ ಯಾವ ತರ ಮಾಡಿದ್ದಾರೆ ಅಂತ ಹೇಳಿ. ಮಿಷಿನ್ ಇದ್ರು ಸಹಿತ ಇಷ್ಟು ಚೆನ್ನಾಗಿ ಮಾಡ್ತಾರೆ ಇಲ್ಲ ಗೊತ್ತಿಲ್ಲ, ಅವಾಗ ಕೈಯಲ್ಲೇ ಕೆತ್ತನೆ ಮಾಡಿರ್ತಕ್ಕಂಥ ಒಂದು ಕೆತ್ತನೆ. ಈ ಕಲೆಯನ್ನು ಕೆತ್ತಿದವ್ರಿಗೆ ಮಾತ್ರ, ಆ ಶಿಲ್ಪಿಗಳಿಗೆ ನನ್ನದೊಂದು ಮಾತ್ರ ದೊಡ್ಡ ಸಲಾಂ ಮಾತ್ರ, ಹ್ಯಾಟ್ಸಪ್ ಹೇಳ್ತಾ ಇದೀನಿ. ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಮಿಷಿನ್ ಕಟಿಂಗ್ ಅಲ್ಲಿ ಯಾವ ರೀತಿ ಮಾಡ್ತಾರೆ ಆ ರೀತಿ ಮಾಡಿದ್ದಾರೆ ನೋಡಿ.
ಸೊ ದೀಪಾವಳಿ ಸಮಯದಲ್ಲೆಲ್ಲ ಬಂದ್ರೆ ಇದೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಇಟ್ಟಿರ್ತಾರೆ ಹಬ್ಬನ ಮಾಡ್ಲಿಕ್ಕೆ. ಆ ಟೈಮಲ್ಲಿ ನಾನು ಬಂದ್ಬಿಟ್ಟು ಒಂದು ವಿಡಿಯೋನ ಮಾಡಿ ತೋರಿಸ್ತೀನಿ. ಕೆತ್ತನೆ ನೋಡಿ, ಈ ಬೇಲೂರು ಹಳೆಬೀಡಲ್ಲಿ ಈ ಶಿಲ್ಪಿಗಳು ಕಲ್ಲಲ್ಲಿ ಯಾವ ತರ ಕೆತ್ತನೆ ಮಾಡಿದ್ದಾರೆ ಅದೇ ರೀತಿಯಾದ ಒಂದು ಕೆತ್ತನೆ. ಈ ಕಂಬ ಬಂದ್ಬಿಟ್ಟು ಆಮೇಲೆ ಇಲ್ಲಿ ನೋಡಿ, ಇಲ್ಲೊಂದು ವ್ಯವಸ್ಥೆನೂ ಸಹಿತ ಮಾಡಿದ್ದಾರೆ. ಸಿಮೆಂಟ್ ಅನ್ನ ಸುತ್ತ ಭಾಗದಲ್ಲಿ ಹಾಕಿದ್ದಾರೆ. ಯಾಕಂದ್ರೆ ತುಂಬಾ ಹಳೆಯ ಮರ ಆಗಿರೋದ್ರಿಂದ ಇಲ್ಲಿ ಮಳೆ ನೀರೇನ್ ಬೀಳತ್ತಲ್ಲ, ಇಲ್ಲಿ ಮಳೆ ನೀರು ಈ ಭಾಗದಲ್ಲಿ ಬಿದ್ದಾಗ ಮರ ಲಡ್ಡಾಗ್ಬಾರ್ದು ಅಂತೇಳಿ. ಬಟ್ ಅದೇನು ಆಗಲ್ಲ, ಕಂಪ್ಲೀಟ್ ಮರದ ಕೆಂಚಿಂದಾನೇ ಮಾಡಿರೋದು. ಬಟ್ ಆದ್ರೂ ಸೇಫ್ಟಿಗೆ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಈ ಕಂಬಗಳ ಬಗ್ಗೆ ಮಾತ್ರ ಕೆತ್ತನೆ ಮಾಡಿದವರಿಗೆ ಮತ್ತೊಂದು ಸಲಾಂ ಹೇಳ್ತೀನಿ ನಾನು, ಯಾಕಂದ್ರೆ ಅಷ್ಟು ವಿಶೇಷವಾಗಿ ಕೆತ್ತನೆ ಮಾಡಿದ್ದಾರೆ. ಆಮೇಲೆ ಇದು ಚೌಕಿ ಮನೆ, ಈ ಕಡೆ ಒಂದು ರೂಮು ಈ ಕಡೆ ಒಂದು ರೂಮು ಮಾಡಿದ್ದಾರೆ. ಸೊ ನಮ್ಮ ತಂದೆಯವರ ಚಿಕ್ಕಪ್ಪನವರ ಪಾಲಿಗೆ ಬಂದದ್ದು. ಅವರು ಬಂದಾಗ ಇರ್ಲಿಕ್ಕೆ ಬೇಕಾದ ರೀತಿಯ ವ್ಯವಸ್ಥೆನ ಮಾಡ್ಕೊಂಡಿದ್ದಾರೆ.
ಬನ್ನಿ, ಇಲ್ಲೊಂದು ವಿಶೇಷ ತೋರಿಸ್ತೀನಿ. ಏನು ಮುಖ್ಯ ದ್ವಾರ ಅಂತ ನಾನು ನಿಮಗೆಲ್ಲ ಕಳೆದ ಲಾಗಲ್ಲಿ ನಾನು ತೋರಿಸಿದ್ದೆ. ನಾನು ಈ ಸರಿ ಒಂದು ಹಿಂಭಾಗದಿಂದ ಬಂದಿರೋದ್ರಿಂದ ಈ ಮುಖ್ಯ ದ್ವಾರದ ವಿಶೇಷ ಇದೇ. ಮುಖ್ಯ ದ್ವಾರ ನಮ್ಮ ಈ ಮನೆ ಮುಖ್ಯ ದ್ವಾರ. ಇಲ್ಲಿ ವಿಶೇಷತೆ ಏನು ಅಂದರೆ, ಈ ಲಾಕ್ ಬಂದ್ಬಿಟ್ಟು ಹಾಗೆ ಓಪನ್ ಆಗುತ್ತೆ. ಇಲ್ಲಿ ಈ ಲಾಕ್ ಓಪನ್ ಆಗುತ್ತೆ, ಬಟ್ ಈ ಲಾಕ್ ಮಾತ್ರ ಓಪನ್ ಆಗಲ್ಲ. ಇದು ಅವಾಗಿನ ಕಾಲದ ಮರಗೆಲಸದವರ ಒಂದು ಚಾತುರ್ಯತೆ, ಒಂದು ಅಷ್ಟು ನೀಟಾಗಿ ತಲೆ ಓಡಿಸ್ಬಿಟ್ಟು ಮಾಡಿದ್ದಾರೆ. ಯಾರೇ ಬಂದ್ಬಿಟ್ಟು ಯಾವುದೇ ಭಾಗದಿಂದ ಮನೆ ಒಳಗಡೆ ಕಳ್ಳರಾಗಿರ್ಬೋದು, ಯಾರೇ ಪ್ರವೇಶ ಮಾಡಿದ್ರೆ ಅನ್ಯ ವ್ಯಕ್ತಿಗಳು ಎಮರ್ಜೆನ್ಸಿಗೆ ಹೊರಗಡೆ ಹೋಗಬೇಕು ಅಂದರೆ ಇದೇ ದಾರಿ ಇರೋದು. ಈ ದಾರಿಯಲ್ಲಿ ಹೊರಗಡೆ ಹೋಗಬಾರ್ದು, ಕಳ್ಳರು ಏನಾದರೂ ಕಳ್ಳತನ ಮಾಡು ಹೊರಗಡೆ ಹೋಗಬಾರ್ದು ಅಂದರೆ ಇದರಲ್ಲಿ ಎರಡು ಲಾಕ್ ಇಟ್ಟಿದ್ದಾರೆ. ಆ ಲಾಕಲ್ಲಿ ಈ ಕೆಳಗಡೆ ಲಾಕು ಓಪನ್ ಆಗುತ್ತೆ, ಮರದ್ದು ಓಪನ್ ಆಗುತ್ತೆ, ಬಿಟ್ಟರೆ ಇದು ಓಪನ್ ಆಗಲ್ಲ, ಇದು ಓಪನ್ ಆಗಲ್ಲ. ಅದು ಸಸ್ಪೆನ್ಸ್ ಆಗಿ ಇರಲಿ. ಸೊ ಆ ಲಾಕನ್ನು ಯಾವ ರೀತಿ ಓಪನ್ ಮಾಡಬೇಕು ಅಂತ ಈ ಕುಟುಂಬದವರಿಗೆ ಮಾತ್ರ ಗೊತ್ತಿರುತ್ತೆ, ಬೇರೆ ಯಾರಿಗೂ ಸಹಿತ ಗೊತ್ತಿಲ್ಲ. ಸೊ ಹಳೆ ಮನೆಯಲ್ಲಿ ವಾಸ ಇರೋರು ಇದ್ದವರಿಗೆ ಗೊತ್ತಿರುತ್ತೆ. ಮೇ ಬಿ ಎಲ್ಲರ ತುಂಬ ಹಳೆ ಕಾಲದ ಮನೆಯವರು ಈ ಥರದೊಂದು ಲಾಕನ್ನು ಬಳಸ್ತಾರೆ. ಸೊ ಈ ಲಾಕಿನ ವಿಚಾರವಾಗಿ ಇದೊಂದು ಮಾತ್ರ ಓಪನ್ ಲಾಕ್, ಇದು ಮಾತ್ರ ಸಸ್ಪೆನ್ಸ್ ಆಗೇ ಇರುತ್ತೆ. ಸೊ ಈ ಮನೆಯ ಒಂದು ಮುಖ್ಯ ದ್ವಾರ ಈ ಥರ ಇದೆ ನೋಡಿ.
ಈ ಮನೆಯ ಒಂದು ಹೊರಭಾಗಕ್ಕೆ ನಾವು ಪ್ರವೇಶ ಮಾಡಬಹುದು. ಇದೇ ಈ ಮನೆಯ ವಿಶೇಷತೆ ನೋಡಿ. ನಾನು ಕಳೆದ ಲಾಗಲ್ಲಿ ತೋರಿಸಿರ್ತಕ್ಕಂಥ ಒಂದು ಚಿತ್ರ ಇದು ಹೊರಭಾಗದಲ್ಲಿ. ಸೊ ಇದೇ ಬಾಗಿಲನ್ನು ನಾನು ತೋರಿಸಿದ್ದೆ, ಶಿವಪುರದ ಮಹಾಬಲಾಚಾರ್ಯರು ಕೆತ್ತನೆ ಮಾಡಿರ್ತಕ್ಕಂಥ ಒಂದು ಬಾಗಿಲು ಅಂತ ತೋರಿಸಿದ್ದೆ ನಿಮಗೆ. ಸೊ ಇದೇ ಈ ಮನೆಯ ಎಂಟ್ರಿ. ಈ ಮನೆ ಎಂಟ್ರಿ ಈ ತರ ಇದೆ. ಸೊ ಬಾಗ್ಲನ್ನ ಹಾಕೋಣ. ನಾವು ಎಲ್ಲಿಂದ ಬಂದಿದ್ದೀವಿ ಅದ್ರ ಮುಖಾಂತರ ಹೋಗೋಣ ಅಂತ ಹೇಳಿ ಲಾಕ್ ಮಾಡ್ತಾ ಇದ್ದೀನಿ. ಇದು ವಿಶೇಷ ಅಲ್ವಾ, ಈ ತರದ ಒಂದು ಲಾಕಿನ ವ್ಯವಸ್ಥೆ ಇಟ್ಟಿರೋದು. ಅವಾಗಿನ ಕಾಲದ ಮರಗೆಲಸ ಮಾಡೋರ ಒಂದು ಚಾತುರ್ಯತೆ, ಬುದ್ಧಿವಂತಿಕೆ ತುಂಬಾನೇ ಖುಷಿ ಅನ್ಸುತ್ತೆ. ಓಕೆನಾ? ಈ ಬಡ್ಸ್ಗಳೆಲ್ಲ ಏನು ಅಂದ್ರೆ ಇದೇ ಲಾಕ್ಗಳು. ಹೊರಗಡೆಯಿಂದ ಈ ಸೇಫ್ಟಿ ಇದೇನಿದೆಯಲ್ಲ ಇದನ್ನ ಸೇಫ್ಟಿ ಮಾಡ್ಲಿಕ್ಕೆ ಈ ಬಡ್ಸ್ ಹಾಕಿರ್ತಾರೆ. ಹೊರಭಾಗದಲ್ಲಿ ಈ ತರ ಇರುತ್ತೆ, ರಾಡ್ ಬಂದ್ಬಿಟ್ಟು ಬೆಂಡ್ ಮಾಡ್ಬಿಡ್ತಾರೆ. ಸೊ ಬನ್ನಿ, ಇದು ನಮ್ಮ ಮನೆಯ ಭವಂತಿ ಅಂಗಳ. ಸೊ ಇದು ಮರದ ತಳಿ ಕಿಟಕಿಗಳು, ವಿಸ್ತಾರವಾದ ಕಿಟಕಿ, ಗಾಳಿ ಬೆಳಕಿಗೆ ಏನಾದ್ರು ಕೊರತೆ ಆಗ್ಬಾರ್ದು. ಯಾಕಂದ್ರೆ ಸುತ್ತ ಗೋಡೆ ಇರೋದ್ರಿಂದ, ಒಳಗಡೆನೆ ರೂಮ್ಗಳ ವ್ಯವಸ್ಥೆಗಳಿರೋದ್ರಿಂದ ಗಾಳಿ ಬೆಳಕು ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಮಾಡಿರೋದು. ಆಮೇಲೆ ಇದು ನೋಡಿ, ಇದು ಒಂದು ಹಾಲು. ಈ ಹಾಲೇ ಕಡಿಮೆ ಅಂದ್ರೆ ಒಂದು 15 30ರಿಂದ 30 35 ಅಡಿ ಇದೆ. ಅದೇ ರೀತಿನೇ ಈ ಕಡೆ ಇದೊಂದು ಹಾಲ್ ಇದು, ಅದು ಕಡಿಮೆ ಅಂದ್ರೆ ಒಂದು 25 30 ಲೆಕ್ಕಾಚಾರದಲ್ಲಿ ಇರುವಂತ ಒಂದು ಹಾಲು, ತುಂಬಾ ವಿಸ್ತಾರವಾದ ಹಾಲು. ಸೊ ಕಂಬಗಳಿಂದನೇ ಕೂಡಿರ್ತಕ್ಕಂಥ ಮನೆ ಇದು. ಹೆಚ್ಚು ಕಡಿಮೆ 1 2 3 4 5 5 1 2 3 4 5 6 7, ಒಂದು 35ರಿಂದ 40 ಕಂಬಗಳನ್ನ ಅವಾಗಿನ ಕಾಲದ ಪಿಲ್ಲರ್ ಮುಖಾಂತರ, ಇವಾಗೇನ್ ನೀವು ಕಾಂಕ್ರೀಟ್ ಪಿಲ್ಲರ್ ಅಂತ ಮಾಡ್ತೀರಾ, ಅದೇ ತರ ಅವಾಗಿನ ಕಾಲದಲ್ಲಿ ಪಿಲ್ಲರ್ಗಳ ಮುಖಾಂತರ, ಅಂದ್ರೆ ಮರದ ಪಿಲ್ಲರ್ಗಳ ಮುಖಾಂತರ ಈ ಮನೆನ ಕಟ್ಟಲಾಗಿದೆ ಅಂತ ಹೇಳ್ತೀನಿ. ಸೊ ನೋಡಿ ಯಾವ ತರ ಮರದ ತೊಲೆಗಳನ್ನ ಬಳಸಿ, ಕಂಬಗಳನ್ನ ಬಳಸಿ ಒಂದು ಮನೆನ ಕಟ್ಟಲಾಗಿದೆ ಅಂತ ಹೇಳಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇದು ಸಹಿತ ಹಲಸಿನ ಮರದ ಕಂಬ ಅಂತ ನಮ್ಮ ಅಜ್ಜನವರು ಮಾತಾಡ್ತಿದ್ರು. ನನಗೆ ಗೊತ್ತಿಲ್ಲದ ವಿಚಾರ, ಬಟ್ ಇದರಲ್ಲೂ ಸಹಿತ ಡಿಸೈನ್ ಕೊಟ್ಟಿದ್ದಾರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಒಂದು ವಿಶೇಷವಾದ ಮನೆ. ಹಲಗೆಯನ್ನು ಹಾಕ್ಬಿಟ್ಟು ಅಟ್ಟ ಹಾಕಿದ್ರೆ ಕೆಳಗಡೆ ತುಂಬಾನೇ ಕೋಲ್ಡ್ ಆಗಿರತ್ತೆ ಇಲ್ಲಿ. ಆಮೇಲೆ ಒಂದು ಪೆಟಾರಿ, ಅವಾಗಿನ ಕಾಲದೊಂದು ಪೆಟಾರಿ ಇದು. ಈ ಪೆಟಾರಿಯಲ್ಲಿ ಮನೆ ವಸ್ತುಗಳನ್ನ ಇಟ್ಕೊಳ್ತಿದ್ರಂತೆ ಅವಾಗ. ಇವಾಗ ಏನು ಇಲ್ಲ ಇದ್ರಲ್ಲಿ, ಬಟ್ ನೋಡಿ ಈ ತರದೊಂದು ಪೆಟಾರಿ ಇದು. ಹಾಲಲ್ಲೇ ಇಟ್ಟಿದ್ದಾರೆ. ಇದನ್ನ ಬಳಸ್ಕೊಂತಿದ್ರಂತೆ ಮನೇಲಿ ಹಾಲು ಇಡ್ಲಿಕ್ಕೆ, ಅದು ಇದು ಸಣ್ಣ ಪುಟ್ಟ ವಸ್ತುಗಳನ್ನ ಇಡ್ಲಿಕ್ಕೆ ಬಳಸ್ತಿದ್ರು ಅಂತ ಹೇಳ್ತಿದ್ರು. ಬಳಸಿದ್ದು ನಾನು ನೋಡಿದ್ದೀನಿ ಈ ತರದ ಒಂದು ಪೆಟಾರಿ ಇದು. ಸೊ ಇಲ್ಲಿ ನೋಡಿ ಈ ಮನೆಯ ವಾಸ್ತು ಬಾಗಿಲು. ಈ ವಾಸ್ತು ಬಾಗಿಲನ್ನ ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ಅಂದ್ರೆ, ಇಲ್ಲಿ ಎಲ್ಲಾ ತರದ ಪೂಜೆ ಪುನಸ್ಕಾರಗಳು ಬಂದಾಗ ಮಾಡ್ತಾರೆ. ಇಲ್ಲಿ ಯಾರು ಏನೋ ಯಾವುದೇ ಒಂದು ಸಂಪ್ರದಾಯನ ಸಹಿತ ಬಿಟ್ಟು ಯಾರು ನಡ್ಕೊಳ್ತಾ ಇಲ್ಲ. ಅವ್ರವ್ರ ಸಂಪ್ರದಾಯನ ಅವ್ರು ನೀಟಾಗಿ ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ತಾರೆ. ಮರದ ವಾಸ್ತು ಬಾಗಿಲು ನೋಡಿ, ಆ ಶಿಲ್ಪಿಗೊಂದು ನಮನ ಹೇಳ್ತೀನಿ ನಾನು. ಅಷ್ಟು ಚೆನ್ನಾಗಿ, ಅಷ್ಟು ಚೆನ್ನಾಗಿ ಅಂದ್ರೆ, ಅದೇ ಹೇಳಿದ್ನಲ್ಲ, ಮಿಷಿನರಿ ವರ್ಕ್ನು ಸಹಿತ ಅಷ್ಟು ನೀಟಾಗಿ ಮಾಡಲ್ಲೇನೋ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ವಾಸ್ತು ಬಾಗಿಲು.
ಇದು ಈ ಮನೆ ಒಂದು ವಾಸ್ತು ಬಾಗಿಲು. ಓಕೆನಾ? ನೋಡಿ ಕಲೆ ನೋಡಿ, ಕೈಯಲ್ಲೇ ಬಿಡಿಸಿರ್ತಕ್ಕಂಥ ನವಿಲು. ಒಂದು ಮದುವೆ ಸಮಯದಲ್ಲಿ ಹಸೆಗೋಡ ಅಂತ ಏನ್ ಬರೀತಾರೆ, ಹಸೆಗೋಡೆನ ಕಲೆ ಒಂದು ಕೈಯಲ್ಲೇ ಬಿಡಿಸಿರ್ತಕ್ಕಂಥ ಒಂದು ಕಲೆ ಇದು. ಶಿವಪುರದ ಅಜಿತ್ ಎಂಬಾತ, ನನಗೆ ಗೊತ್ತಿರೋ ಹಾಗೆ ಅಜಿತ್ ಎಂಬಾತ ಕೈಯಲ್ಲೇ ಬರೆದಿರ್ತಕ್ಕಂಥದ್ದು ನವಿಲು ಪ್ಲಸ್ ನವಿಲು ಗರಿನು ತುಂಬಾ ಅದ್ಭುತವಾಗಿ ಮಾಡ್ಕೊಟ್ಟಿದ್ದಾರೆ. ಹಾಗೇನೆ ಇಲ್ಲೊಂದು ಮಂಚ ಇದೆ, ಮಂಚದ ಮೇಲೆ ಗಾಡ್ರೇಜ್ ಎಲ್ಲ ಇಟ್ಟಿದ್ದಾರೆ. ಬಟ್ ಈ ಮಂಚ ಬಂದ್ಬಿಟ್ಟು ಇಲ್ಲಿದೆಯಲ್ಲ, ಈ ಮಂಚ ಏನ್ ತೋರಿಸ್ತಾ ಏನಲ್ಲ, ಇದೆರಡು ಮಂಚ ನಮ್ಮ ತಂದೆಯವರ ಅಜ್ಜ ಅಜ್ಜಿ, ಅಂದ್ರೆ ನನ್ನ ಮುತ್ತಜ್ಜ ಅಜ್ಜಿ ಕೊಡಸೆ ಕರೇನಾಯಕರು, ಈ ಮನೆಯ ಸ್ಥಾಪಕರು, ಈ ಆಸ್ತಿಯ ವಾರಸುದಾರರು, ಮುಖ್ಯ ವಾರಸುದಾರರು ಈ ಮಂಚದ ಮೇಲೆ ಮಲ್ಕೊಳ್ತಿದ್ರು. ನಾನು ನಮ್ಮ ಅಜ್ಜಿಯನ್ನು ನೋಡಿದ್ದೇನೆ ನಾ ಈ ಮಂಚದಲ್ಲಿ. ಸುಮಾರು ವರ್ಷಗಳ ಕಾಲ ನಾವೆಲ್ಲ ಮಲಗ್ತಾ ಇದ್ದ ಜಾಗ ಇದು. ಈ ಜಾಗದಲ್ಲಿ ನಾವೆಲ್ಲ ಮಲಗ್ತಾ ಇದ್ವಿ. ನಮ್ಮ ಅಜ್ಜ ಇಲ್ಲಿ ಮಲಗ್ತಿದ್ರು, ತೋಪನಾಯಕರು ಅಂತ ಹೇಳಿ. ಅವರು ಕತೆ ಹೇಳೋದನ್ನ ಕೇಳ್ಕೊಂಡು ನಮ್ಮ ಅಜ್ಜಿಗೆ ರಾಮಾಯಣ ಮತ್ತು ಮಹಾಭಾರತನ ಕತೆ ಹೇಳ್ತಾ ಇದ್ರು ಅವರು. ಅದನ್ನೆಲ್ಲ ಕೇಳ್ಕೊಂಡು ಬೆಳೆದವರು ನಾವು ಈ ಕುಟುಂಬದಲ್ಲಿ. ಹಾಗೇನೆ ಈ ಕುಟುಂಬದಲ್ಲಿ ಒಂದು ಅಟ್ಟ, ಮೆತ್ತಿನ ಮನೆ ಅಂತ ಉಪ್ಪರಿಗೆ ಮನೆಗೆ ಈ ಭಾಗದಿಂದ ನಾವು ಎಂಟ್ರಿ ಕೊಡ್ಬೇಕು. ಇದು ಮರದ ಒಂದು ಏಣಿ. ಈ ಏಣಿಯಲ್ಲಿ ನಾವು ಸಾಕ್ತಾ ಇದ್ದಾಗ ನಾನು ಕಳೆದ ಲಾಗಲ್ಲಿ ಹೇಳಿದ್ದೆ, ನಾನು ಉಪ್ಪರಿಗೆ ಮನೆನೂ ಸಹಿತ ಒಂದು 30-40 ರೇಂಜಲ್ಲಿ ಇದೆ ಮೇಲ್ಗಡೆ ಮನೆ ಅಂತ ಹೇಳಿ. ಕೆಳಗಡೆ ಹಲಗೆ, ಮೇಲ್ಗಡೆ ಬಂದ್ಬಿಟ್ಟು ಮಣ್ಣು ಹಾಕಿದ್ದಾರೆ. ತುಂಬಾನೇ ವಿಸ್ತಾರವಾಗಿದೆ, ತುಂಬಾ ಅಂದ್ರೆ ಎಲ್ಲ ಸರ್ಕಗಳನ್ನೆಲ್ಲ ಹಾಕೊಂಡಿದ್ದಾರೆ. ಸೊ ತುಂಬಾ ವಿಸ್ತಾರವಾಗಿದೆ. ಇದು ಸಹಿತ ಮೇಲ್ಗಡೆ ಮನೆ ಈ ತರ ಇದೆ ನೋಡಿ, ಎಲ್ಲ ಮರನೇ ಬಳಸಿರೋದು ಎಲ್ಲ ಈ ತರದೊಂದು ಮನೆ. ಸದ್ಯ ನಾನು ಕೆಲವು ಕಡೆ ಇದೆ ಈ ತರ ಮನೆಗಳಿಲ್ಲ ಅಂತ ನಾನು ಹೇಳಲ್ಲ. ಸೊ ನಮ್ಮ ಫ್ಯಾಮಿಲಿಯ ಮೊದಲ ಟಿವಿ ಇದು, ಅವಾಗಿನ ಕಾಲ ಟಿವಿ ಇದು, ಇನ್ನು ಹಾಗೆ ಇದೆ. ಕೆಲವು ವಸ್ತುಗಳೆಲ್ಲ ಇದಾವೆ. ಹಾಗೇನೆ ನಮ್ಮ ಅಜ್ಜನವರು ನಮಗಾಗಿ ಕೊಟ್ಟಿರ್ತಕ್ಕಂಥ ಒಂದು ವಿದ್ಯಾಭ್ಯಾಸಕ್ಕೆ ಅಂತ ಅವಾಗ ಕೊಟ್ಟಿರೋದು ಇದು ಕಂಪ್ಯೂಟರ್. ಇದು ಕಂಪ್ಯೂಟರ್ ಈಗ ಮೂಲೆಗೆ ಬಿದ್ದಿದೆ. ಅಂದ್ರೆ ಎಲ್ಲ ಬದಲಾವಣೆ ಆದಾಗೂ ಆದಾಗೂ ಹೊಸ ಹೊಸ ತಂತ್ರಜ್ಞಾನ ಬಂದಾಗೂ ಬಂದಾಗ ಕಂಪ್ಯೂಟರ್ನ ಒಂದು ಇದು ಮೈಕು ಸ್ಪೀಕರ್, ಇದು ಕೀಬೋರ್ಡ್ ಎಲ್ಲ ಹಾಗೆ ಇದೆ ನೋಡಿ, ಕೀಬೋರ್ಡ್ಸ್ ಎಲ್ಲ ಇದೆ. ಸೊ ಅವಾಗಿನ ಕಾಲದಲ್ಲೇ ಸುಮಾರು 20 ವರ್ಷದ ಹಿಂದೆನೆ ನಾವು ಕಂಪ್ಯೂಟರ್ನ ನೋಡಿದ್ವಿ, 20 ವರ್ಷದ ಹಿಂದೆನೆ. ಸೊ ಕಂಪ್ಯೂಟರು ಹಾಗೆ ಇದೆ ಹಳೆ ಪಳವಳಿಕೆಯಾಗಿ. ಸೊ ಈ ಭಾಗದಿಂದ ಇಲ್ಲಿ ಈ ಒಂದು ಅಟ್ಟದ ಮನೆಗೆ 3 2 5 ಕಿಟಕಿಗಳಿದಾವೆ ಇಲ್ಲಿ. ಇಲ್ಲಿಂದ ಹೊರಭಾಗ ವೀಕ್ಷಣೆ ಫುಲ್ ಕಂಪ್ಲೀಟ್ ಆಗಿ ಕಾಣುತ್ತೆ ನೋಡ್ರಿ, ಈ ತರ ಕಾಣುತ್ತೆ ಹೊರಭಾಗ. ಸೊ ಈ ಹಳೆ ಕಾಲದಲ್ಲಿ ಪಾತ್ರೆಗಳು ನೋಡ್ರಿ, ಇವೆಲ್ಲ ಕಬ್ಬಣದ್ದು, ತಾಮ್ರದ್ದು ಎಲ್ಲ ಪಾತ್ರೆಗಳು ಹಳೆ ಕಾಲದ್ದೇ ಇದೆ. ಆಮೇಲೆ ಇದು ಒಂದು ನಿಗೂಢ. ನಿಗೂಢ ಅಂದ್ರೆ ಈ ಶ್ರಾವಣ ಮಾಸದಲ್ಲಿ ದೇವರಿಗೆ ನಾವು ಪೂಜೆ ಮಾಡಿ ಇಡುವಂತ ಕಾಣಿಕೆನ ಇಲ್ಲಿ ಸಂಗ್ರಹ ಮಾಡಿರ್ತಾರೆ. ನಾವು ಅದನ್ನ ಮುಟ್ಲಿಕ್ಕಾಗಲ್ಲ, ಆ ಸಮಯದಲ್ಲಿ ಮಾತ್ರ ನಾವು ಮುಟ್ಬೇಕಷ್ಟೇ. ಅದು ದೇವರಿಗೆ ಸಂಬಂಧಪಟ್ಟದ್ದು, ದೇವರಿಗೆ, ನಮ್ಮ ಕುಲದೇವರು, ಮನೆ ದೇವರುಗಳಿಗೆ ಕಳಿಸುವಂತ ಒಂದು ಇದು, ಆಯ್ತಾ? ಸೊ ಅದನ್ನ ಸೇಫ್ಟಿ ಲಾಕರ್, ಯಾರು ಸಹಿತ ಮುಟ್ಟಿ ಅದನ್ನ ಕಳ್ಳತನ ಮಾಡುವಂತನೂ ಇಲ್ಲ. ಅದು ಕಳ್ಳತನ ಮಾಡಿದವರು ಅವ್ರಿಗೆ ಶಿಕ್ಷೆ ಆಗತ್ತೆ ದೇವ್ರ ಕಡೆಯಿಂದಾನೇ ನೇರವಾಗಿ. ಸೊ ಈ ತರ ಇದೆ ನೋಡಿ. ಆಮೇಲೆ ಇಲ್ಲಿ ನೋಡ್ರಿ, ಹಳೆ ಕಾಲದೊಂದು ಉಪ್ಪಿನಕಾಯಿ ಜಾಲ್ರಿ ತೋರಿಸ್ತಾ ಇದೀನಿ ನೋಡ್ರಿ. ಹಳೇ ಕಾಲದ ಅವಾಗ ಪಿಂಗಾಣಿ ಜಾಲ್ರಿ ಅಂತ ಏನ್ ಹೇಳ್ತಿದ್ರು. ಭೂತಯ್ಯನ ಮಗು ಅಯ್ಯೋ ಸಿನಿಮಾದಲ್ಲಿ ಈ ತರದ ಒಂದು ಜಾರನ್ನ ನೀವು ನೋಡಿರ್ತೀರಾ ಅನ್ಕೊಂತೀನಿ. ಲೋಕನಾಥ್ ಅವರು ಭೂತಯ್ಯನ ಮನೆಯಿಂದ ಒಂದು ಕಳ್ಳತನ ಮಾಡ್ಕೊಂಡು ಉಪ್ಪಿನಕಾಯಿ ಜಾಲರಿನ ತಗೊಂಡ್ ಬರ್ತಾರಲ್ಲ, ಸೇಮ್. ಎಲ್ಲಾ ತರದ ವಸ್ತುಗಳು ಇಲ್ಲಿದ್ದಾವೆ. ಹುಡುಕ್ತಾ ಹೋದ್ರೆ ಎಲ್ಲ ಸಿಗತ್ತೆ. ಸೊ ಒಂದು ಬ್ಯೂಟಿಫುಲ್ ಅಂತ ಹೇಳ್ಬೋದು ಈ ಮನೆ, ಈ ಮನೆಯ ಚಿತ್ರಣ, ಈ ಮನೆಯ ಹಿನ್ನೆಲೆ. 1965ರಲ್ಲೇ ಈ ಮನೆಯನ್ನ ಸ್ಥಾಪಿಸ್ತಾರೆ. ಒಂದು ದೊಡ್ಡ ಕುಟುಂಬ, ಸುಮಾರು 30-40 ಜನ ವಾಸ ಇರುವಂತ ಮನೆ ಇದು. ಆ ಕುಟುಂಬದಲ್ಲಿ ನಾನು ಒಬ್ಬ ವಾಸವಾಗಿದ್ದೆ. ತುಂಬಾನೇ ಚೆನ್ನಾಗಿದೆ. ಇವಾಗೆಲ್ಲ ಹೊರಭಾಗಕ್ಕೆ ಹೋಗಿದ್ದಾರೆ, ಇಲ್ಲೆಲ್ಲ ಬೀಗ ಹಾಕಿದ್ದಾರೆ. ಒಳಗಡೆಯಿಂದನೂ ಇಲ್ಲೂ ಒಂದು ದೊಡ್ಡ ರೂಮು, ಮೇಲೆ ಹಾಲ್ ಇದೆ. ಅದರ್ವೈಸ್ ಇವಾಗೆಲ್ಲ ಸ್ವಲ್ಪ ಶಿಸ್ತು ಮಾಡ್ಕೊಂಡಿದ್ದಾರೆ ಒಳಗಡೆನೆ, ಅವ್ರವ್ರಿಗೆ ಸಂಬಂಧಪಟ್ಟಂತೆ. ಇಲ್ಲಿ ಬಾತ್ರೂಮು, ವಾಶ್ರೂಮು, ಆಮೇಲೆ ಈ ಅಡಿಗೆ ಮಾಡ್ಲಿಕ್ಕೆ ಇದೆಲ್ಲ ಏನು ಗೌಲ್ ಬೇಯಿಸೋ ಒಲೆ ಅಂತಾನೆ ಹೇಳ್ತಾರೆ. ಈ ನಮ್ಮ ಮಲೆನಾಡಲ್ಲಿ ಸ್ವಲ್ಪ ನಾನ್ ವೆಜ್ ಬಳಕೆ ಜಾಸ್ತಿ ಇರೋದ್ರಿಂದ ಸೌದಿ ಒಲೆನ ಬಳಸೋದ್ರಿಂದ, ಸೊ ಅದಕ್ಕೆ ಪ್ರತ್ಯೇಕವಾದ ಒಂದು ಜಾಗನ ಇಟ್ಕೊಂಡಿರ್ತಾರೆ. ಇದೆಲ್ಲ ಒಂಥರ ಗೋಡನ್ ಟೈಪ್ ಮಾಡ್ಕೊಂಡಿದ್ದಾರೆ ಅವಾಗಿನ ಕಾಲದ. ಆಮೇಲೆ ನಾಗನಿಗೆ, ನಾವು ಇವಾಗೇನ್ ಸಜ್ಜ ಅಂತ ಬಳಸ್ತೀವಿ, ಅವಾಗಿನ ಕಾಲದ ನಾಗನಿಗೆಗಳಿವೆಲ್ಲ. ಇವೆಲ್ಲ ಮರದ್ದೇ ನಾಗನಿಗೆ, ಓಕೆನಾ? ಈ ಜಾಗದಲ್ಲೂ ಸಹಿತ ಮನೆಗೆ ಮೂರ್ ನಾಲ್ಕು ಭಾಗದಿಂದ ಎಂಟ್ರಿ. ಇದು ನೋಡ್ರಿ ಹೊರಭಾಗ. ಕಳೆದ ವ್ಲಾಗಲ್ಲಿ ನಾನು ಇದನ್ನು ತೋರಿಸಿದ್ದೆ. ಈತ ಇಲ್ಲೊಂದು ಜಾಗ ಇದೆ, ಇಲ್ಲೊಂದು ಬಾಗಿಲಿದೆ ಅಂತೇಳಿ ಈ ಬಾಗಿಲನ್ನ ನಾನು ತೋರಿಸಿದ್ದೆ. ಸೊ ಇವತ್ತು ಎಲ್ಲ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇನ್ನೂ ತೋರಿಸ್ತಿದ್ದೆ, ಇನ್ನೂ ತೋರಿಸ್ಲಿಕ್ಕೆ ಒಳಭಾಗ ಎಲ್ಲ ಲಾಕ್ ಇದೆ.
ಮುಂಭಾಗ ಇದು. ಮನೆ ಮುಂಭಾಗದಲ್ಲಿ ಇದು ಒಂದು ಮನೆ. ಏನು ನಾನು ಆವಾಗಲೇ ಹೇಳ್ದಾಗೆ ಪ್ರೊಫೆಸರ್ ಷಣ್ಮುಖಪ್ಪ, ನಮ್ಮ ಅಜ್ಜ ಕರಿನಾಯಕರ ಕಿರಿಯ ಮಗ, ಅವರಿಗೆ ಸಂಬಂಧಪಟ್ಟಂಥ ಒಂದು ಮನೆ ಇದು. ಅವರು ಸಹಿತ ಮೈಸೂರಲ್ಲಿ ಪ್ರೊಫೆಸರ್ ಆದವರು. ಅವರ ಹೆಂಡತಿನೂ ಸಹಿತ ಪ್ರಿನ್ಸಿಪಲ್ ಆಗಿ ನಿವೃತ್ತಿನ ಪಡ್ಕೊಂಡಿದ್ದಾರೆ. ಇಬ್ಬರು ಸಹಿತ ನಿವೃತ್ತಿ ಪಡ್ಕೊಂಡು ಇಲ್ಲಿ ವಾಸವಾಗಿದ್ದಾರೆ ಇವಾಗ. ಸೊ ಈ ಮನೆಗೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ಇದು.